Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಧರ್ಮದಲ್ಲಿ ಜಗನ್ಮಾತೆ ದೇವಿಗೆ ಎಲ್ಲೆಲ್ಲೂ ದೇವಾಲಯಗಳು, ಆರಾಧನೆಗಳು, ಪೂಜೆ ಪುನಸ್ಕಾರಗಳು, ಹೋಮಾದಿಗಳು ಅನಾದಿ ಕಾಲದಿಂದಲೂ ನಡೆಯುತ್ತಾ ಬಂದಿದೆ. ಜಗನ್ಮಾತೆಯನ್ನು ನಾನಾ ಹೆಸರುಗಳಿಂದ, ರೂಪಗಳಿಂದ ಭಕ್ತಾದಿಗಳು, ಆಸ್ತಿಕರು ಭಕ್ತಿ ನಂಬಿಕೆಗಳಿಂದ ದೇವಾಲಯಗಳನ್ನು ನಿರ್ಮಿಸಿ ನೇಮ ನಿಷ್ಠೆಗಳಿಂದ ಆರಾಧಿಸಿ ಪೂಜಿಸಿಕೊಂಡು ಬರಲಾಗುತ್ತಿದೆ. ಇದರಂತೆ ಜಗನ್ಮಾತೆಗೆ ಮಾರಿಕಾಂಬ ಎಂದು ಕರೆಯಲ್ಪಡುವ ಆದಿಶಕ್ತಿಯಾದ ಪಾರ್ವತಿಯು ದುಷ್ಟರಾದ ರಾಕ್ಷಸರುಗಳನ್ನು ಸಂಹಾರ ಮಾಡುವಾಗ ಮಾರಿ ರೂಪದಲ್ಲಿ ಪ್ರಕಟವಾದಳೆಂದು, ನಂತರ ದೇವತೆಗಳ ಪ್ರಾರ್ಥನೆಯಿಂದ ಸೌಮ್ಯವದನೆಯಾಗಿ ಲಕ್ಷ್ಮೀ ರೂಪ ಧರಿಸಿದಳೆಂದು ದೇವಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಗ್ರಾಮ್ಯ ಭಾಷೆಯಲ್ಲಿ ಮಾರಿಕಾಂಬ ದೇವಿಯನ್ನು ರೋಗ ನಿವಾರಕಳಾದ ಮಾರಿ ಎಂದು ಹಾಗೂ ಜಾನಪದ ಕಥೆಗಳಲ್ಲಿ ಮಾರಿದೇವಿಯು ಅವಳ ಬಗ್ಗೆ ವಿಭಿನ್ನವಾದಂತಹ ಕಥೆಗಳೂ ಇದೆ. ವೈದಿಕ ಧಾರ್ಮಿಕ ಹಿನ್ನೆಲೆಯಲ್ಲಿ ಮಾರಿಕಾಂಬ ದೇವಿಯನ್ನು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ ಎಂದು ಸ್ತುತಿಸಲಾಗಿದೆ. ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ರೂಪವಾಗಿ ಮಾರಿಕಾಂಬ ದೇವಿ ಇದ್ದಾಳೆ. ಬೆಂಗಳೂರಿನ ವಾಜರಹಳ್ಳಿಯ ಬಯ್ಯನಪಾಳ್ಯದಲ್ಲಿರುವ ಶ್ರೀ ಮಾರಿಕಾಂಬ ದೇವಿ ದೇವಾಲಯವು ಸುಂದರವಾಗಿದ್ದು ಸ್ವಚ್ಛತೆ ಹಾಗೂ ನೇಮ ನಿಷ್ಠೆ ಪೂಜಾ ಕ್ರಮಗಳಿಂದ ಭಕ್ತರಿಗೆ ಕಾರಣಿಕ ಸನ್ನಿಧಿಯಾಗಿದೆ. ಬೆಂಗಳೂರಿನ ಕನಕಪುರ ರಸ್ತೆ ದಾರಿಯಲ್ಲಿ ಸಾಗುವಾಗ ಬಯ್ಯನಪಾಳ್ಯದ ನೂರು ಅಡಿ ರಸ್ತೆ ಪೈಪ್ಲೈನ್ನಲ್ಲಿ ಈ ಸುಂದರವಾದಂತಹ ದೇವಾಲಯ ಇದೆ. ಮಾರಿಕಾಂಬ ದೇವಿಯ ದೇವಾಲಯವು ಪ್ರಾಚೀನವಲ್ಲದಿದ್ದರೂ ಇತ್ತೀಚಿನ ಕಾಲದಲ್ಲಿ ನಿರ್ಮಾಣಗೊಂಡಿದ್ದರೂ ಪ್ರಶಾಂತ ವಾತಾವರಣದಲ್ಲಿ ಮಾರಿಕಾಂಬ, ವಿನಾಯಕ, ಸುಬ್ರಹ್ಮಣ್ಯ ಹಾಗೂ ನವಗ್ರಹ ಗುಡಿಗಳಿಂದ ಶೋಭಾಯಮಾನವಾಗಿದೆ. ಇಲ್ಲಿರುವ ಮಾರಿಕಾಂಬ ದೇವಿಯ ಮೂರ್ತಿಯು ಅತ್ಯಂತ ಸುಂದರ ಹಾಗೂ ಸೌಮ್ಯ ವದನೆಯ ರೂಪದಲ್ಲಿದೆ. ದೇವಾಲಯದ ಮೇಲ್ಗಡೆ ಲಕ್ಷ್ಮೀ ಸರಸ್ವತಿಯರ ನಡುವೆ ಪಾರ್ವತಿಯರ ಸುಂದರ ಮೂರ್ತಿಗಳಿದ್ದು ಗರ್ಭಗುಡಿಯ ಮೇಲೆ ಆಕರ್ಷಣೀಯ ವಿಮಾನ ಗೋಪುರವಿದೆ. ಸ್ನೇಹಿತರೆ, ಪ್ರತಿನಿತ್ಯವೂ ದೇವಿಗೆ ಇಲ್ಲಿ ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳು ನಡೆಯುವುದಲ್ಲದೆ ಮಂಗಳವಾರ, ಶುಕ್ರವಾರ ಹಾಗೂ ನವರಾತ್ರಿಗಳಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಡೆಯುತ್ತದೆ. ನವರಾತ್ರಿಯ ಒಂಬತ್ತು ದಿನಗಳ ಕಾಲದಲ್ಲಿ ವಿಶೇಷವಾಗಿ ಅಲಂಕಾರಗಳನ್ನು ಈ ತಾಯಿಗೆ ಮಾಡಲಾಗುತ್ತದೆ. ಹಾಗೂ ನವರಾತ್ರಿಯ ಕಾಲದಲ್ಲಿ ದೇವಿಗೆ ಮಂಗಳಾರತಿ ಮಾಡಿದ ನಂತರ ತೀರ್ಥ ಪ್ರಸಾದ ವಿನಿಯೋಗವಾಗುತ್ತದೆ. ಸ್ನೇಹಿತರೆ, ಈ ದೇವಿಯ ಬಗ್ಗೆ ಸಪ್ತಶತಿ ಪಾರಾಯಣದಲ್ಲಿ ಒಂದು ಮಂತ್ರ ಇದೆ. ಇವಳು ಎಂಥವಳು? ವ್ಯಾಪ್ತಂ ತಯಯಿ ತತ್ ಸಕಲಂ ಬ್ರಹ್ಮಾಂಡಂ ಮನುಜೇಶ್ವರ ಮಹಾಕಾಲ್ಯ ಮಹಾಕಾಲೆ ಮಹಾಮಾರಿ ಸ್ವರೂಪಯ. ಇದೇ ದೇವಿ ಏನು? ಸೈವ ಕಾಲೆ ಮಹಾಮಾರಿ ಸೈವ ಸೃಷ್ಟಿರ್ಭವತ್ಯಜ ಸ್ಥಿತಿಂ ಕರೋತಿ ಭೂತಾನಾಂ ಸೈವ ಕಾಲೇ ಸನಾತನಿ ಎನ್ನಲಾಗಿದೆ. ಸ್ನೇಹಿತರೆ, ಅಂದರೆ ಈ ದೇವಿಯೇ ಪ್ರಳಯ ಕಾಲದಲ್ಲಿ ಮಹಾಮಾರಿ, ಅಲ್ಲದೇ ಈ ಸೃಷ್ಟಿ ಕಾಲದಲ್ಲಿ ಇವಳೇ ಮಹಾಲಕ್ಷ್ಮಿ. ಅಂದರೆ ಸ್ಥಿತಿ ಕಾಲದಲ್ಲಿ ಪ್ರಾಣಿಗಳ ರಕ್ಷಣೆಯನ್ನು ಮಾಡುವಂತಹ ಜಗನ್ಮಾತೆ ಈ ಮಾರಿಕಾಂಬ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ದೇವಾಲಯದ ದೃಶ್ಯವನ್ನು, ಹೊರಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಹಾಗೆ ಅಲ್ಲಿರುವಂತಹ ಇತರೆ ದೇವಾಲಯಗಳನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ಈಗ ಜಗನ್ಮಾತೆಯಾದಂತಹ ಮಾರಿಕಾಂಬಾ ದೇವಿಗೆ ಅರ್ಚಕರು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಆ ದಿವ್ಯ ದರ್ಶನವನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸರ್ವ ಸ್ವರೂಪೇ ಸರ್ವೇಶೆ ಸರ್ವೇಶೆ ಸರ್ವವೂ ಇವಳೇ, ಮಹಾತಾಯಿ ಇವಳೆ. ಇದನ್ನೇ ಹೇಳೋದು ತಯೈ ತನ್ಮೋಹ್ಯತೆ ವಿಶ್ವಂ ಸೈವ ವಿಶ್ವಂ ಪ್ರಸೂಯತೆ ಸಾ ಯಾಚಿತಾ ಚ ವಿಜ್ಞಾನ ತುಷ್ಟ ವೃದ್ಧಿಂ ಪ್ರಯಚ್ಛತಿ ಎನ್ನಲಾಗಿದೆ. ಸ್ನೇಹಿತರೆ, ಅಂತಹ ದೇವಿಯ ದರ್ಶನವನ್ನು, ಮಾರಿಕಾಂಬೆಯ ದರ್ಶನವನ್ನು ನಾನು ನಿಮಗೆ ಇಲ್ಲಿ ಮಾಡಿಸ್ತಾ ಇದ್ದೇನೆ. ಎಷ್ಟು ಸುಂದರವಾದಂತಹ ಕಾರಣಿಕವಾದ ದಿವ್ಯ ಮೂರ್ತಿ ನೋಡಿ. ಇದನ್ನು ನೋಡುವಂಥದ್ದೇ ಒಂದು ಭಾಗ್ಯ. ಈಗ ಮಾರಿಕಾಂಬಾ ದೇವಿಯ ದೇವಾಲಯದ ಹಿಂಭಾಗದ ಆವರಣದಲ್ಲಿ ವಿಜಯ ಗಣಪತಿಯ ಪುಟ್ಟ ಗುಡಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅದರ ಮೇಲಿನ ಗೋಪುರ ನೋಡಿ ಎಷ್ಟು ಸುಂದರವಾಗಿದೆ, ನಿರ್ಮಾಣ ಆಗಿದೆ ಅಂತ. ಗಣಪತಿಯ ಸುಂದರ ಮೂರ್ತಿ ಭಕ್ತರ ಮನವನ್ನು ಆಕರ್ಷಿಸುವಂಥ ತಾವು ನೋಡ್ತಾ ಇದ್ದೀರಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಂತ ಮಹಾಗಣಪತಿಯ ದರ್ಶನವಾಗಿದೆ. ಈಗ ನೀವು ನೋಡ್ತಾ ಇರೋದೇ ಸುಬ್ರಹ್ಮಣ್ಯ ಸ್ವಾಮಿ, ಹಾಗೇನೆ ನವಗ್ರಹಗಳ ಗುಡಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿನ ವಿಶೇಷ ಅಂತಂದರೆ ದೇವಾಲಯದ ಆವರಣ ಸ್ವಚ್ಛತೆಯಿಂದ ಕೂಡಿದೆ.
ಅದನ್ನು ಇಲ್ಲಿ ನೋಡುವಂಥದ್ದು ನಾವು. ಮತ್ತೊಮ್ಮೆ ನಿಮಗೆ ಸುಬ್ರಹ್ಮಣ್ಯನ ದರ್ಶನವನ್ನು ಮಾಡಿಸಿದ್ದೇನೆ. ಹಾಗೆ ಅಲ್ಲಿ ನೋಡಿ, ದೇವಾಲಯದ ಮೇಲುಗಡೆ ಇರುವಂಥ ವಿಮಾನ ಗೋಪುರ ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ಹಾಗೆಯೇ ದೇವಾಲಯದ ಹೊರ ಆವರಣ ಸ್ವಚ್ಛತೆಯಿಂದ ಕೂಡಿದೆ. ನವಗ್ರಹಗಳು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಭಕ್ತಾದಿಗಳು ನವಗ್ರಹಗಳ ಗುಡಿಗೆ ಗುಡಿಯಲ್ಲಿ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಮಂತ್ರವನ್ನು ಬರೆದಿದ್ದಾರೆ. ಹೀಗೆ ಈ ದೇವಾಲಯ ಇದೆಯಲ್ಲ, ಅತ್ಯಂತ ಸುಂದರ. ದೇವಾಲಯದ ಮುಂಭಾಗದಲ್ಲಿ ನಾಗದೇವತೆಯ ಪುಟ್ಟ ಗುಡಿಯನ್ನು ಮೊದಲೇ ನಾನು ತೋರಿಸ್ದೆ. ಇಲ್ಲಿ ಸಂಕಷ್ಟಹರ ಚತುರ್ಥಿ ಮತ್ತು ವಿನಾಯಕ ಚತುರ್ಥಿಗಳಲ್ಲಿ ಗಣಪತಿಗೆ ವಿಶೇಷ ಪೂಜೆ ಪುನಸ್ಕಾರಗಳು, ಹಾಗೆ ಸುಬ್ರಹ್ಮಣ್ಯ ಷಷ್ಠಿ, ನಾಗರ ಪಂಚಮಿಗಳಲ್ಲಿ ಹಾಗೂ ದೇವಿಗೆ ನವರಾತ್ರಿಗಳಲ್ಲಿ ವಿಶೇಷವಾದಂಥ ಪೂಜೆ ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತೆ. ಸ್ನೇಹಿತರೆ, ನೀವು ಬೆಂಗಳೂರಿನ ವಾಜರಹಳ್ಳಿಗೆ ಬಂದಾಗ ಅತ್ಯಗತ್ಯವಾಗಿ ಮಾರಿಕಾಂಬ ದೇವಿಯ ದರ್ಶನವನ್ನು ಮಾಡಿ ಪುನೀತರಾಗಬಹುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಮಾರಿಕಾಂಬೆಯ ದಿವ್ಯ ಆದ ಆಶೀರ್ವಾದ ದೊರಕಲಿ. ನಮಸ್ಕಾರ.